ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಪದ್ಯಪಾಠ ನಾಲ್ಕು, ಬಲಿಯನಿತ್ತೊಡೆ ಮುನಿವೆಂ. ಕೃತಿಕಾರರ ಪರಿಚಯ. ಕವಿ ಜನ್ನ. ಜನ್ನನ ಕಾಲ ಸುಮಾರು ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತೈದು. ಈತನ ಸ್ಥಳ ಹಾಸನ ಜಿಲ್ಲೆಯ ಹಳೆಬೀಡು. ಈತನು ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ದಂಡಾಧಿಪತಿಯೂ ಮಂತ್ರಿಯೂ ಆಗಿದ್ದನು. ಹೊಯ್ಸಳರ ಬಲ್ಲಾಳನಿಂದ ಕವಿಚಕ್ರವರ್ತಿ ಅಭಿದಾನವನ್ನು ಪಡೆದಿದ್ದನು. ಈತನು ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿ ಅಹಿಂಸಾ ತತ್ವವನ್ನು ಕಾವ್ಯಗಳಲ್ಲಿ ಸಂದೇಶ ರೂಪದಲ್ಲಿ ನೀಡಿದನು. ಈತನ ಕೃತಿಗಳೆಂದರೆ ಯಶೋಧರ ಚರಿತೆ, ಅನಂತನಾಥ ಪುರಾಣ ಮತ್ತು ಅನುಭವ ಮುಕುರ. ಮುಂದಿನ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯರುಚಿಯ ಸಹೋದರಿಯ ಹೆಸರೇನು? ಉತ್ತರ, ಅಭಯರುಚಿಯ ಸಹೋದರಿಯ ಹೆಸರು ಅಭಯಮತಿ. ಎರಡು, ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿದುದು ಯಾವಾಗ? ಅಭಯರುಚಿ ಮತ್ತು ಅಭಯಮತಿಯರನ್ನು ಭಿಕ್ಷೆಗೆ ಹೋಗುವಾಗ ಸೆರೆ ಹಿಡಿಯಲಾಯಿತು. ಮೂರು, ಕುಸುಮದತ್ತನ ತಂದೆಯ ಹೆಸರೇನು? ಉತ್ತರ, ಕುಸುಮದತ್ತನ ತಂದೆಯ ಹೆಸರು ಮಾರಿದತ್ತ. ನಾಲ್ಕು, ಮಾರಿದತ್ತ ಪಟ್ಟವನ್ನು ಯಾರಿಗೆ ಕಟ್ಟಿದನು? ಉತ್ತರ, ಮಾರಿದತ್ತ ಪಟ್ಟವನ್ನು ತನ್ನ ಮಗನಾದ ಕುಸುಮದತ್ತನಿಗೆ ಕಟ್ಟಿದನು. ಮುಂದಿನ ಮುಖ್ಯ ಪ್ರಶ್ನೆ, ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉತ್ತರ, ಅಭಯರುಚಿಯು ತಮ್ಮಿಬ್ಬರನ್ನು ಹಿಡಿದು ತಂದ ಕಾರಣಕ್ಕಾಗಿ ಸ್ವಲ್ಪವೂ ಭಯಪಡಲಿಲ್ಲ. ಆದರೆ ಅವರನ್ನು ಹಿಡಿದು ತಂದು ಬಲಿ ಕೊಡಲು ಸಿದ್ಧನಾಗಿದ್ದ ಮಾರಿದತ್ತನಿಗೆ ಮುಂದೆ ಉಂಟಾಗಬಹುದಾದ ಕೇಡನ್ನು ಆಲೋಚಿಸಿ ಅವನ ಮೇಲಿನ ಕರುಣೆಯಿಂದ ತಾನು ತಳಮಳಗೊಂಡಿರುವುದಾಗಿ ಹೇಳಿದನು. ಎರಡು, ಮಾರಿದತ್ತ ಏಕೆ ಉದ್ವಿಗ್ನನಾದನು? ಉತ್ತರ, ಅಭಯರುಚಿಯು ಕೇವಲ ಸಂಕಲ್ಪ ಹಿಂಸೆಯೊಂದನ್ನು ಮಾಡಿದ್ದರಿಂದಾಗಿ ನಾವು ಹಲವು ಜನ್ಮಾಂತರಗಳನ್ನೆತ್ತಿ ದುಃಖವನ್ನು ಅನುಭವಿಸಿದೆವು. ನೀನು ಇಷ್ಟೊಂದು ಜೀವಿಗಳನ್ನು ಕೊಂದಿರುವೆ, ನೀನು ಇದಕ್ಕೆ ನರಕದಲ್ಲಿ ಶಿಕ್ಷೆಯನ್ನು ಪಡೆಯುವುದರಲ್ಲಿ ಯಾವ ಅನುಮಾನವೂ ಇಲ್ಲ ಎಂದು ಹೇಳಿದ ಮಾತು ಕೇಳಿ ಮಾರಿದತ್ತ ಮಹಾರಾಜನು ವಿಸ್ಮಯಭರಿತನಾಗಿ ಉದ್ವೇಗಗೊಂಡನು. ಮುಂದಿನ ಪ್ರಶ್ನೆ, ಚಂಡಮಾರಿ ಜನರನ್ನು ಕುರಿತು ಹೇಳಿದ್ದು ಏನು? ಉತ್ತರ, ಚಂಡಮಾರಿ ದೇವತೆಯು ಪ್ರತ್ಯಕ್ಷವಾಗಿ ಮಾರಿದತ್ತ ರಾಜನನ್ನು ಕಂಡು, ಚಿಕ್ಕ ಮಕ್ಕಳನ್ನು ಹಿಡಿದು ತಂದಿರುವ ನೀನು ಒಳ್ಳೆಯ ಆಚಾರವಂತನೇ ಎಂದಳು. ಅಲ್ಲದೆ ಜಾತ್ರೆಯಲ್ಲಿ ನೆರೆದಿದ್ದವರೆಲ್ಲ ಕೇಳುವಂತೆ ಹೀಗೆ ಸೂಚಿಸಿದಳು: ಪ್ರಜೆಗಳೆಲ್ಲ ಜಲ, ಗಂಧ, ಧೂಪ, ದೀಪ, ಹವಿಸ್ಸು, ತಾಂಬೂಲಗಳಿಂದ ಪೂಜಿಸಬೇಕು. ಅದನ್ನು ಬಿಟ್ಟು ಜೀವಿಗಳನ್ನು ಬಲಿ ಕೊಟ್ಟರೆ ನಾನು ಮುನಿಯುತ್ತೇನೆ ಎಂದು ಹೇಳಿ ಮಾಯವಾದಳು.
ಮುಂದಿನ ಪ್ರಶ್ನೆ, ಜೀವಿಗಳನ್ನು ಬಲಿ ಕೊಡುವುದರಿಂದ ಆಗುವ ಪರಿಣಾಮವೇನು? ಉತ್ತರ, ಜೈನ ಧರ್ಮದ ಪ್ರಕಾರ ಜೀವಿಗಳನ್ನು ಬಲಿ ಕೊಡುವುದು ಮಹಾಪಾಪ. ಕೇವಲ ಸಂಕಲ್ಪ ಹಿಂಸೆ ಮಾಡಿದರೂ ಹಲವು ಜನ್ಮಗಳಲ್ಲಿ ಹುಟ್ಟಿ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಅಲ್ಲದೆ ನಿಜವಾಗಿ ಬಲಿ ಕೊಟ್ಟರೆ ನರಕದಲ್ಲಿ ಶಿಕ್ಷೆಯಾಗುತ್ತದೆ. ಮುಂದಿನ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗೆ ಸುಮಾರು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿ. ಉತ್ತರ, ಅಭಯರುಚಿ ಮತ್ತು ಅಭಯಮತಿ ಎಂಬ ಸಹೋದರ ಸಹೋದರಿಯರು ತಮ್ಮ ಗುರುಗಳು ಹೇಳಿದಂತೆ ಭಿಕ್ಷೆ ಬೇಡಲು ಹೋಗುತ್ತಿದ್ದರು. ಆಗ ಮಾರಿದತ್ತನು ಮಾರಿದೇವತೆಗೆ ಬಲಿ ಕೊಡಲು ಆ ಇಬ್ಬರು ಮಕ್ಕಳನ್ನು ಹಿಡಿದು ತರಿಸಿದನು. ಆಗ ಧೈರ್ಯವಂತನಾದ ಅಭಯರುಚಿಯು, ನಾನು ಅಭಯರುಚಿ ಕುಮಾರ, ಇವಳೇ ನನ್ನ ನೆಚ್ಚಿನ ಸಹೋದರಿ ಅಭಯಮತಿ. ನಾನಾ ರೀತಿಯ ಕರ್ಮಗಳನ್ನು ಮಾಡಿರುವ ನೀನು ಇನ್ನೇನನ್ನು ಕೇಳುವೆ ಮಾರಿದತ್ತ ಮಹಾರಾಜ? ನಮ್ಮ ಗುರುಗಳು ಅಪ್ಪಣೆ ಮಾಡಿದ್ದರಿಂದ ನಾವು ಭಿಕ್ಷೆಗೆ ಹೋಗುತ್ತಿದ್ದೆವು. ನೀನು ನಮ್ಮನ್ನು ಹಿಡಿದು ತಂದಿರುವುದಕ್ಕೆ ನಮಗೆ ಸ್ವಲ್ಪವೂ ಭಯವಿಲ್ಲ. ಆದರೆ ಬಲಿ ಕೊಡುವುದರಿಂದ ನಿನಗೆ ಮುಂದೆ ಉಂಟಾಗಬಹುದಾದ ಕೇಡನ್ನು ನೆನೆದು ನಿನ್ನ ಮೇಲಿನ ಕರುಣೆಯಿಂದ ನಾನು ತಲ್ಲಣಗೊಂಡಿರುವೆ. ಕೇವಲ ಸಂಕಲ್ಪ ಹಿಂಸೆಯೊಂದನ್ನು ಮಾಡಿದ್ದರಿಂದಾಗಿ ನಾವು ಹಲವು ಜನ್ಮಾಂತರಗಳನ್ನೆತ್ತಿ ದುಃಖವನ್ನು ಅನುಭವಿಸಿದೆವು. ನೀನು ಇಷ್ಟೊಂದು ಜೀವಿಗಳನ್ನು ಕೊಂದಿರುವೆ. ಇದಕ್ಕೆ ಶಿಕ್ಷೆಯನ್ನು ನೀನು ನರಕದಲ್ಲಿ ಪಡೆಯುವುದರಲ್ಲಿ ಯಾವ ಅನುಮಾನವೂ ಇಲ್ಲ ಎಂದು ಹೇಳಿದ ಮಾತನ್ನು ಕೇಳಿ ಮಾರಿದತ್ತನು ಉದ್ವೇಗಗೊಂಡನು. ಮುಂದಿನ ಪ್ರಶ್ನೆ, ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವನ್ನು ತಿಳಿಸಿ. ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು? ಈ ಎರಡೂ ಪ್ರಶ್ನೆಗಳಿಗೂ ಒಂದೇ ಉತ್ತರ. ಅಭಯರುಚಿಯು ಮಾರಿದತ್ತನ ಕುರಿತು, ನೀನು ನಮ್ಮನ್ನು ಹಿಡಿದು ತಂದಿರುವುದಕ್ಕೆ ನಮಗೆ ಸ್ವಲ್ಪವೂ ಭಯವಿಲ್ಲ. ಆದರೆ ಬಲಿ ಕೊಡುವುದರಿಂದ ನಿನಗೆ ಮುಂದೆ ಉಂಟಾಗಬಹುದಾದ ಕೇಡನ್ನು ನೆನೆದು ನಿನ್ನ ಮೇಲಿನ ಕರುಣೆಯಿಂದ ನಾನು ತಲ್ಲಣಗೊಂಡಿರುವೆ. ಕೇವಲ ಸಂಕಲ್ಪ ಹಿಂಸೆಯೊಂದನ್ನು ಮಾಡಿದ್ದರಿಂದಾಗಿ ನಾವು ಹಲವು ಜನ್ಮಾಂತರಗಳನ್ನೆತ್ತಿ ದುಃಖವನ್ನು ಅನುಭವಿಸಿದೆವು. ನೀನು ಇಷ್ಟೊಂದು ಜೀವಿಗಳನ್ನು ಕೊಂದಿರುವೆ. ನೀನು ಶಿಕ್ಷೆಯನ್ನು ನರಕದಲ್ಲಿ ಪಡೆಯುವುದರಲ್ಲಿ ಯಾವ ಅನುಮಾನ ಇಲ್ಲ ಎಂದು ಹೇಳಿದ ಮಾತನ್ನು ಕೇಳಿ ಮಾರಿದತ್ತನು ಬಹಳ ಉದ್ವೇಗಗೊಂಡನು. ಅಲ್ಲದೆ ಚಂಡಮಾರಿ ಪ್ರತ್ಯಕ್ಷಳಾಗಿ, ಚಿಕ್ಕ ಮಕ್ಕಳನ್ನು ಹಿಡಿದು ತಂದಿರುವ ನೀನು ಒಳ್ಳೆಯ ಆಚಾರವಂತನೇ ಎಂದಳು. ಅಲ್ಲದೆ ಜಾತ್ರೆಯಲ್ಲಿ ನೆರೆದಿದ್ದವರೆಲ್ಲ ಕೇಳುವಂತೆ ಪ್ರಜೆಗಳೆಲ್ಲ ಜಲ, ಗಂಧ, ಧೂಪ, ದೀಪ, ಹವಿಸ್ಸು, ತಾಂಬೂಲಗಳಿಂದ ಪೂಜಿಸುವುದು, ಅದನ್ನು ಬಿಟ್ಟು ಜೀವಿಗಳನ್ನು ಬಲಿಕೊಟ್ಟರೆ ನಾನು ಮುನಿಯುತ್ತೇನೆ ಎಂದು ಎಚ್ಚರಿಕೆ ನೀಡಿದಳು. ಆದ್ದರಿಂದ ಮಾರಿದತ್ತ ರಾಜನು ಬಲಿಗಾಗಿ ತಂದಿರಿಸಿದ್ದ ಎಲ್ಲ ಜೀವರಾಶಿಗಳನ್ನು ಬಿಡಿಸಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟ ಕಟ್ಟಿ ತಪಸ್ಸಿಗೆ ಹೋದನು.
ನಾಲ್ಕು, ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವಿರಿ, ಏಕೆ? ಉತ್ತರ, ನಾನು ಅಭಯರುಚಿಯನ್ನು ಮೆಚ್ಚುತ್ತೇನೆ, ಏಕೆಂದರೆ ಅಭಯರುಚಿ ನೋಡಲು ಎಷ್ಟು ರೂಪವಂತನೋ ಅಷ್ಟೇ ಜ್ಞಾನಿ, ಧೈರ್ಯವಂತ ಮತ್ತು ನೇರ ಮಾತಿನ ಶಾಂತ ಸ್ವಭಾವದವನು. ಯಶೋಮತಿ ಮತ್ತು ಕುಸುಮಾವಳಿ ಎಂಬ ರಾಜರಾಣಿಯರ ಮಗ, ಅಂದರೆ ರಾಜಕುಮಾರ, ಮುಂದೆ ರಾಜನಾಗಬೇಕಾಗಿದ್ದವನು. ಆ ಅಧಿಕಾರ, ಪದವಿ, ಸುಖ ತೊರೆದು ಬಾಲ್ಯದಲ್ಲೇ ಸುದತ್ತಾಚಾರ್ಯ ಮುನಿಗಳ ಬಳಿ ಸನ್ಯಾಸ ಸ್ವೀಕರಿಸಿದ ಆದರ್ಶ ವ್ಯಕ್ತಿಯಾಗಿದ್ದಾನೆ. ಚಂಡಕರ್ಮನು ಹುಲಿ ಜಿಂಕೆಗಳನ್ನು ಹಿಡಿಯುವಂತೆ ಹಿಡಿದುಕೊಂಡು ಚಂಡಮಾರಿಯ ಬಲಿಪೀಠಕ್ಕೆ ಕರೆದೊಯ್ದರೂ ಅಂಜದೆ ತನ್ನಕ್ಕನಿಗೆ ನಿಯತಿನಾರ್ ಮೀರಿದಪರ್ ಎಂದು ಧೈರ್ಯ ತುಂಬುವ ಅಭಯರುಚಿಯ ಗುಣ ಇಷ್ಟವಾಗುತ್ತದೆ. ಮಾರಿದತ್ತರಾಜನಿಗೆ ನಿನಗೆ ನರಕ ಶಿಕ್ಷೆ ತಪ್ಪದು ಎಂದು ಹೇಳುವ ನೇರ ನುಡಿ ಇಷ್ಟವಾಗುತ್ತದೆ. ಸಂಕಲ್ಪ ಹಿಂಸೆಯ ಫಲವಾಗಿ ನಾನಾ ಜನ್ಮಾಂತರಗಳನ್ನೆತ್ತಿ ಬಂದಿರುವ ತನ್ನ ಹಿಂದಿನ ಕಥೆಯನ್ನು ಮನಮುಟ್ಟುವಂತೆ ಹೇಳಿ ಅಹಿಂಸಾ ಪರಮೋ ಧರ್ಮ ಎಂಬ ನಿತ್ಯ ಸತ್ಯವನ್ನು ಅತ್ಯಂತ ಸರಳವಾಗಿ ಸುಂದರವಾಗಿ ತಿಳಿಸಿ ಉಗ್ರ ದೇವತೆಯಾದ ಚಂಡಮಾರಿ ದೇವತೆಯೇ ಬಲಿಯನ್ನು ನಿರಾಕರಿಸಿ ಬಲಿಯನಿತ್ತೊಡೆ ಮುನಿವೆಂ ಎಂದು ಸೌಮ್ಯ ದೇವತೆಯಾಗಿ ಬದಲಾಗುವಂತೆ ಮಾಡುತ್ತಾನೆ. ಜೊತೆಗೆ ಮಾರಿದತ್ತನೂ ಸಹ ಮನಪರಿವರ್ತನೆಯಾಗಿ ಮಗನಿಗೆ ಪಟ್ಟಕಟ್ಟಿ ಸನ್ಯಾಸತ್ವ ಸ್ವೀಕರಿಸಿ ಘೋರ ತಪಸ್ಸನ್ನಾಚರಿಸಲು ಅಭಯರುಚಿಯ ಮಾತುಗಳೇ ಕಾರಣ. ಈ ಎಲ್ಲ ಕಾರಣಗಳಿಂದಾಗಿ ಅಭಯರುಚಿಯನ್ನು ಮೆಚ್ಚುತ್ತೇನೆ. ಮುಂದಿನ ಮುಖ್ಯ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದು, ಕರುಣದಿಂದೇ ತಲ್ಲಣಿಸಿದ ಪೆಂ. ಆಯ್ಕೆ. ಈ ವಾಕ್ಯವನ್ನು ಜನ್ನನು ರಚಿಸಿರುವ ಯಶೋಧರ ಚರಿತೆ ಎಂಬ ಕೃತಿಯಿಂದ ಆರಿಸಲಾಗಿರುವ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ: ಮಾರಿಗೆ ಬಲಿ ಕೊಡುವುದಕ್ಕಾಗಿ ಮಾರಿದತ್ತ ರಾಜನು ಸಿದ್ಧವಾಗಿದ್ದಾಗ ಅಭಯರುಚಿಯು ಮಾರಿದತ್ತನನ್ನು ಕುರಿತು, ನೀನು ನಮ್ಮನ್ನು ಹಿಡಿದು ತಂದಿರುವುದಕ್ಕೆ ನಮಗೆ ಸ್ವಲ್ಪವೂ ಭಯವಿಲ್ಲ. ಆದರೆ ಬಲಿ ಕೊಡುವುದರಿಂದ ನಿನಗೆ ಮುಂದೆ ಉಂಟಾಗಬಹುದಾದ ಕೇಡನ್ನು ನೆನೆದು ನಿನ್ನ ಮೇಲಿನ ಕರುಣೆಯಿಂದ ನಾನು ತಲ್ಲಣಗೊಂಡಿರುವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ರಾಜನು ಅಭಯರುಚಿ ಮತ್ತು ಅಭಯಮತಿಯರನ್ನು ಬಲಿ ಕೊಡುವುದಕ್ಕೆ ನಿಲ್ಲಿಸಿದ್ದರೂ ಅದನ್ನು ಲೆಕ್ಕಿಸದೆ ಅಭಯರುಚಿಯು ಧೈರ್ಯದಿಂದ ಅಹಿಂಸಾ ತತ್ವವನ್ನು ಬೋಧಿಸುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಎರಡು, ಬಲಿಯನಿತ್ತೊಡೆ ಮುನಿವೆಂ. ಆಯ್ಕೆ. ಈ ವಾಕ್ಯವನ್ನು ಜನ್ನನು ರಚಿಸಿರುವ ಯಶೋಧರ ಚರಿತೆ ಎಂಬ ಕೃತಿಯಿಂದ ಆರಿಸಲಾಗಿರುವ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ: ಚಂಡಮಾರಿ ಪ್ರತ್ಯಕ್ಷಳಾಗಿ ಚಿಕ್ಕ ಮಕ್ಕಳನ್ನು ಹಿಡಿದು ತಂದಿರುವ ನೀನು ಒಳ್ಳೆಯ ಆಚಾರವಂತನೇ ಎಂದಳು. ಅಲ್ಲದೆ ಜಾತ್ರೆಯಲ್ಲಿ ನೆರೆದಿದ್ದವರೆಲ್ಲ ಕೇಳುವಂತೆ ಪ್ರಜೆಗಳೆಲ್ಲ ಜಲ, ಗಂಧ, ಧೂಪ, ದೀಪ, ಹವಿಸ್ಸು, ತಾಂಬೂಲಗಳಿಂದ ಪೂಜಿಸುವುದು. ಅದನ್ನು ಬಿಟ್ಟು ಜೀವಿಗಳನ್ನು ಬಲಿ ಕೊಟ್ಟರೆ ನಾನು ಮುನಿಯುತ್ತೇನೆ ಎಂದು ಹೇಳುವ ಸಂದರ್ಭದಲ್ಲಿ ಚಂಡಮಾರಿಯು ಹೀಗೆ ಹೇಳುತ್ತಾಳೆ. ಸ್ವಾರಸ್ಯ: ದೇವರು ಸಕಲ ಜೀವಿಗಳನ್ನು ಕಾಯುವುದೇ ಹೊರತು ಕೊಲ್ಲುವುದಿಲ್ಲ. ಅಂತಹ ದೇವರನ್ನು ಪೂಜಿಸಲು ಪ್ರಾಣಿ ಬಲಿಯನ್ನು ಕೊಡುವುದು ಸರಿಯಲ್ಲ. ಪ್ರಾಣಿ ಬಲಿ ಕೊಡಬಾರದು ಎಂಬುದನ್ನು ದೇವತೆಯೇ ಹೇಳಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ನರಕದೋಳ್ ನಿವಾರಣೆ ಒಡೆವೈ. ಆಯ್ಕೆ. ಈ ವಾಕ್ಯವನ್ನು ಜನ್ನನು ರಚಿಸಿರುವ ಯಶೋಧರ ಚರಿತೆ ಎಂಬ ಕೃತಿಯಿಂದ ಆಯ್ದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ: ಅಭಯರುಚಿಯು ಮಾರಿದತ್ತರಾಜನಿಗೆ ಅಹಿಂಸಾ ತತ್ವವನ್ನು ಬೋಧಿಸುತ್ತಾ ಕೇವಲ ಸಂಕಲ್ಪ ಹಿಂಸೆಯೊಂದನ್ನು ಮಾಡಿದ್ದರಿಂದಾಗಿ ನಾವು ಹಲವು ಜನ್ಮಾಂತರಗಳನ್ನೆತ್ತಿ ದುಃಖವನ್ನು ಅನುಭವಿಸಿದೆವು. ನೀನು ಇಷ್ಟೊಂದು ಜೀವಿಗಳನ್ನು ಕೊಂದಿರುವೆ, ಇದಕ್ಕೆ ಶಿಕ್ಷೆಯನ್ನು ನೀನು ನರಕದಲ್ಲಿ ಪಡೆಯುವುದರಲ್ಲಿ ಯಾವ ಅನುಮಾನ ಇಲ್ಲ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾನೆ. ಸ್ವಾರಸ್ಯ: ಜೈನ ಧರ್ಮದಲ್ಲಿ ಕೊಲ್ಲುವ ಸಂಕಲ್ಪ ಮಾಡುವುದೇ ಮಹಾಪಾಪ. ಹಾಗಿರುವಾಗ ನಿಜವಾಗಿ ಜೀವಿಗಳನ್ನು ಕೊಂದರೆ ಖಂಡಿತವಾಗಿ ನರಕದಲ್ಲಿ ಶಿಕ್ಷೆ ಆಗುತ್ತದೆ ಎಂಬ ಮಾತು ಸ್ವಾರಸ್ಯಪೂರ್ಣವಾಗಿದೆ. ಮುಂದಿನ ಪ್ರಶ್ನೆ ನಾಲ್ಕು, ದೇವನೇ ಆದಂ. ಆಯ್ಕೆ. ಈ ವಾಕ್ಯವನ್ನು ಜನ್ನನು ರಚಿಸಿರುವ ಯಶೋಧರ ಚರಿತೆ ಎಂಬ ಕೃತಿಯಿಂದ ಆಯ್ದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ: ಅಭಯರುಚಿಯ ಅಹಿಂಸಾ ತತ್ವದ ಬೋಧನೆ. ಚಂಡಮಾರಿ ದೇವತೆಯ ಎಚ್ಚರಿಕೆ ಮಾತುಗಳಿಂದ ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಯಿತು. ನಂತರ ಅವನು ಬಲಿಗಾಗಿ ತಂದಿರಿಸಿದ ಎಲ್ಲ ಜೀವರಾಶಿಗಳನ್ನು ಬಿಡಿಸಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟವನ್ನು ಕಟ್ಟಿ ತಪಸ್ಸಿಗೆ ಹೋದನು. ತಪಸ್ಸನ್ನು ಆಚರಿಸಿ ಮೂರನೇ ಸ್ವರ್ಗದಲ್ಲಿ ದೇವನಾದನು ಎಂದು ವರ್ಣಿಸುವ ಸಂದರ್ಭದಲ್ಲಿ ಕವಿ ಹೀಗೆ ಹೇಳಿದ್ದಾರೆ. ಸ್ವಾರಸ್ಯ: ಹಲವಾರು ಜೀವಜಂತುಗಳನ್ನು ಕೊಂದು ಪಾಪಿಯಾಗಿದ್ದರೂ ರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ಪ್ರಾಯಶ್ಚಿತ್ತವಾಗಿ ತಪಸ್ಸು ಮಾಡಿದ್ದರಿಂದ ದೇವನಾಗಿ ಸ್ವರ್ಗ ಸೇರಿದ್ದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಗಾದೆ ಮಾತು ವಿಸ್ತರಣೆ. ಹಿತ್ತಲ ಗಿಡ ಮದ್ದಲ್ಲ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ವೇದಗಳು ಜನಪದರ ಅನುಭವದ ಮಾತುಗಳಾಗಿವೆ. ಹಿತ್ತಲ ಗಿಡ ಮದ್ದಲ್ಲ ಎಂಬುದು ಸಹ ಜನಪ್ರಿಯ ಗಾದೆ ಮಾತಾಗಿದೆ. ಈ ಗಾದೆಯ ಅರ್ಥ ತಮ್ಮ ಹತ್ತಿರದಲ್ಲಿರುವುದು ಯಾವುದೂ ಇಷ್ಟವಾಗುವುದಿಲ್ಲ. ಉದಾಹರಣೆಗೆ ವಿದೇಶದ ವಸ್ತುಗಳ ಮುಂದೆ ದೇಶೀಯ ವಸ್ತುಗಳು ರುಚಿಸುವುದಿಲ್ಲ. ಹಾಗೆಯೇ ಎಷ್ಟೋ ಕಾಯಿಲೆಗಳಿಗೆ ಮನೆಯಲ್ಲೇ ಮದ್ದನ್ನು ತಯಾರಿಸಿಕೊಂಡು ಗುಣಪಡಿಸಿಕೊಳ್ಳಬಹುದು. ಆದರೆ ನಾವು ತಕ್ಷಣ ಹೊರಗಿನ ವೈದ್ಯರ ಮೊರೆ ಹೋಗುತ್ತಿದ್ದೇವೆ. ಸ್ವಲ್ಪ ತಾಳ್ಮೆಯಿಂದ ಹಿರಿಯರ ಮಾತುಗಳನ್ನು ಕೇಳಿದರೆ ಎಷ್ಟೋ ವಿಚಾರಗಳು ತಿಳಿಯುತ್ತವೆ ಮತ್ತು ನಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಹಾಗೆಯೇ ನಮ್ಮ ಮನೆಯಲ್ಲಿ ನಮ್ಮ ಜೊತೆಗೆ ಇರುವವರ ಪ್ರತಿಭೆ, ಸದ್ಗುಣಗಳನ್ನು ತಿಳಿದುಕೊಳ್ಳದೆ ನಾವು ಕುರುಡರಾಗಿರುತ್ತೇವೆ. ಬೇರೆಯವರ ಮಾತುಗಳಿಗೆ ಹೆಚ್ಚು ಮಹತ್ವವನ್ನು ನಾವು ನೀಡುತ್ತೇವೆ. ಇನ್ಯಾರಾದರೂ ಅವರ ಬಗ್ಗೆ ಹೇಳಿದಾಗ ಆಶ್ಚರ್ಯ ಪಡುತ್ತೇವೆ ಎಂಬ ಅರ್ಥವನ್ನು ಈ ಗಾದೆ ಮಾತು ತಿಳಿಸುತ್ತದೆ.